ಇವ್ರು ಬಂದಿರೋದೇ ಪಾತ್ರೆ ತೊಳೆಯೋಕೆ. ಪೇಮೆಂಟ್ ಸಾಯಂಕಾಲ ಕೊಟ್ಟು ಕಳಿಸ್ತೀವಿ, ಹಂಗೆ ಏನು ಕಳ್ಸಲ್ಲ. ನೋಡ್ರಿ.
ತಿನ್ನಕ್ಕೆ.
ಎರಿ ಎರಿ.
ಸೊ ನಮಸ್ತೆ ನನ್ನೆಲ್ಲ ಕನ್ನಡಿಗರಿಗೆ. ಇವತ್ತು ತೊಟ್ಲು ಶಾಸ್ತ್ರ ಇತ್ತು. ಸೊ ಅಮ್ಮನ ಊರಿಗೆ ಹೋಗೋಣ ಅಂತೇಳಿ ಮನೆ ಕೆಲಸ ಎಲ್ಲ ಬೇಗ ಬೇಗ ಮುಗಿಸಿ ನಾನು ಕೂಡ ರೆಡಿಯಾಗಿ ಹೊರಟೆ. ಹೋದ ತಕ್ಷಣ ನನಗೆ ಈ ಥರ welcome ಮಾಡ್ತಾರೆ ಅಂತ ಅಂದ್ಕೊಂಡೇ ಇರಲಿಲ್ಲ. ಅಷ್ಟೊಂದು ಬಿಸಿಲಿದೆ, ಕಾರ್ ತೊಗೊಂಬರೋದು ಬಿಟ್ಟು ನೋಡಿ ಟಾಟಾ ಏಸಿ ತೊಗೊಂಬಂದಿದ್ದಾರೆ. ಅದೇ ಬಿಸಿಲಲ್ಲಿ ಮನೆಗೆ ಹೋದ್ವಿ. ಮನೆಗೆ ಹೋದ ತಕ್ಷಣ ನೋಡಿದ್ರೆ ಆಲ್ರೆಡಿ ಸಾಂಬಾರು ಆಗ್ತಾಯಿತ್ತು. ಸೊ ನಾನು ಅದೇ ಸ್ಕೋಪಲ್ಲಿ ಹೋಗಿ ಸಾಂಬಾರಿಗೆ ಚಿಕನ್ ಮಸಾಲ ಹಾಕಕ್ಕೆ ಹೋಗಿ
Bye bye, tata, good bye.
ನೋಡಿ ಈ ಥರ ಎಡವಟ್ಟು ಮಾಡಿಕೊಂಡೆ, ಜಾಸ್ತಿ ಹಾಕಿಬಿಟ್ಟಿದ್ದೆ. ಸೊ ಅದೇ ಸ್ಕೋಪಲ್ಲಿ ಎಲ್ಲರೂ ಅದು ಅವ್ರವ್ರ ಕೆಲಸನ ಮುಗಿಸ್ತಾ ಇದ್ದರು. ಬೇಗ ಬೇಗ ಮುಗಿಸ್ಬಿಡೋಣ ಅಂತೇಳಿ ಅವರು ಕೂಡ ಇನ್ನೇನು 2 ಗಂಟೆ ಅಷ್ಟರಲ್ಲಿ ಬರ್ತೀನಿ ಅಂತ ಹೇಳಿದರು. ಸೊ ಹಾಗಾಗಿ ಬೇಗ ಬೇಗ ಮುಗಿಸ್ಬಿಟ್ರೆ ನಾವು ಕೂಡ ಅವ್ರ ಜೊತೆ ಒಂದು ಸ್ವಲ್ಪ ಹೊತ್ತು ಮಾತಾಡ್ಬೋದಲ್ಲ ಅಂತ ಹೇಳಿ ಬೇಗ ಬೇಗ ಎಲ್ಲ ಚಿಕನ್ ಸಾಂಬಾರಾಗಿರಲಿ ಮಟನ್ ಸಾಂಬಾರಾಗಿರಲಿ ಎಲ್ಲ ಬೇಗ ಬೇಗ ಮುಗಿಸ್ಬಿಡೋಣ ಅಂತೇಳಿ ಬೇಗ ಬೇಗ ನಾವು ಕೂಡ ಎಲ್ಲ ರೆಡಿ ಮಾಡ್ಕೋತಾ ಇದ್ವಿ. ಅದಾದ ನಂತರ ಅದ್ರ ಜೊತೆಗೆ ನೆಂಚ್ಕೊಳ್ಳೋದಕ್ಕೆ ನಮ್ಮಮ್ಮ ನೋಡಿ ಈರುಳ್ಳಿ ಮತ್ತು ನಿಂಬೆ ಹಣ್ಣು ಹಾಗೆ ಸೌತೆಕಾಯಿ ಎಲ್ಲ ರೆಡಿ ಮಾಡ್ತಾಯಿದ್ರು. ಅಷ್ಟರಲ್ಲಿ ನಮ್ಮ ಅತ್ತಿಗೆ ನನಗೆ ನೈಟಿನಾದರೂ ಇಟ್ಕೊಡು, ಹೊಸ ಮಿಷಿನ್ ತಂದಿದ್ದೀವಿ ಅಂತ ಹೇಳಿ. ನೋಡಿ, ನಾನು ಅಲ್ಲಿ ಹೋದೆ ಅಂದರೆ ಏನಾದರೂ ಒಂದು ನನ್ನ ಕೈಲಿ ಕೆಲಸ ಮಾಡಿಸೇ ಮಾಡಿಸ್ತಾರೆ. ಅಂದರೆ ಒಂಥರ ಫನ್ನೀಸ್. ನಾನು ಹೋದರೆ ಸಾಕು, ಅಲ್ಲಿ ನಗುವಿನ ಸುರಿಮಳೆನೇ ಇರುತ್ತೆ. ನೋಡ್ತಿರ್ಬೋದು ಅಭಿಷೇಕ್ ಜೆ ನೋಡಿ, ಅವನು ನೆಂಟರಿಗೆ ಮಾಡಿರೋ ಅಡುಗೆನ ಮೊದಲು ಅವನೇ ಟೇಸ್ಟ್ ಮಾಡಿಬಿಟ್ಟ. ನೋಡಿ, ಅವನ ಮಗ ಇವನು. ಅವನು ಫಸ್ಟು ನೆಂಟ್ರಿಗೆ ತಿನ್ನಿಸೋ ಬದಲು ಇವನೇ ಫಸ್ಟು ಟೇಸ್ಟ್ ಮಾಡ್ತೀನಿ ಅಂತ ಹೇಳಿ ಬೇಗ ಬೇಗ ಎಲ್ಲ ತಿಂತಾ ಇದ್ದ ಅವನೇ ಫಸ್ಟು. ಅದಾದ ನಂತರ ಅಮ್ಮನ ಮನೆ ಮುಂದೆ ಬ್ಯಾನರ್ ಹಾಕಿದ್ರು, ಇದ್ದರೆ ನೆಮ್ಮದಿಯಾಗಿರಬೇಕು ಅನ್ನೋ ಒಂದು ದರ್ಶನ್ ಬ್ಯಾನರು. ಅದಾದ ನಂತರ ಬಂದು ಎಲ್ಲ ಅಡುಗೆ ರೆಡಿಯಾಗಿತ್ತು. ನಾನು ಒಂದು ಕ್ಲಿಪ್ಸ್ ತಗೊಂಡೆ. ನೋಡ್ತಿರ್ಬೋದು, ಆ ಮುದ್ದೆ ಕೂಡ ರೆಡಿ ಮಾಡ್ತಾ ಇದ್ದೀವಿ. ಅದಾದ ನಂತರ ನಾನು ಒಳಗಡೆ ಹೋಗಿ ದೇವ್ರ ಮನೆದು ಒಂದು ಎರಡು ಕ್ಲಿಪ್ಸ್ ತಗೊಂಡೆ. ಇದು ನಮ್ಮಪ್ಪ, ಇದು ನಮ್ಮ ಅಜ್ಜಿ, ಹಾಗೆ ನಮ್ಮ ಮನೆ ಅಮ್ಮ ಅವ್ರ ಮನೆ ಶೋಕೇಶ್. ನಾನು ಸ್ವಲ್ಪನೇ ಕ್ಲಿಪ್ಸ್ ತೊಗೊಂಡಿದ್ದೀನಿ, ಜಾಸ್ತಿ ಏನು ತಗೊಂಡಿಲ್ಲ. ಅದಾದ ನಂತರ ಹೊರಗಡೆ ಬಂದು ನೋಡಿದ್ರೆ ಆಲ್ರೆಡಿ ಮುದ್ದೆನೂ ತಟ್ತಾಯಿದ್ರು. ಇನ್ನೇನು ಅವ್ರು ಬಂದುಬಿಡ್ತಾರೆ ಅಂಥೇಳಿ ಬೇಗ ಬೇಗ ಎಲ್ಲ ರೆಡಿ ಮಾಡ್ಕೋತಾ ಇದ್ವಿ. ಅಷ್ಟರಲ್ಲಿ ಅವರು ಬಂದರು. ಎಲ್ಲರೂ ಟೀ ನಾನೇ ಕೊಟ್ಟೆ. ನೋಡಿ ಎಷ್ಟೊಂದು ಜನ ಬಂದಿದ್ದರು, ಒಂದು 30-35 ಜನ ಬಂದಿದ್ದರು. ಅದಾದ ನಂತರ ಅವರೆಲ್ಲ ತಿಂದು <laughs> ಬಿಟ್ಟೋದ್ರು. ಅದಾದ ನಂತರ ಎಲ್ಲ ತೊಳೆದು ಅದಾದ ನಂತರ ಎಲ್ಲರೂ ಹೋಗ್ತಾಯಿದ್ರು. ಪಾಪ ನಮ್ಮ ಹುಡುಗಿ ತುಂಬಾ ಅತ್ಬಿಟ್ಲು. ಸೊ ಅವರಿಗೆಲ್ಲ ಸಮಾಧಾನ ಮಾಡಿ ಕಳಿಸಿ. ಇದಾಗಿತ್ತು ನನ್ನ ಮಿನಿ ವ್ಲಾಗು. ಇಷ್ಟ ಆದರೆ ಲೈಕ್ ಮಾಡಿ.